ರಾನಡೆ ಸಾಂಸ್ಕೃತಿಕ ಭವನ ಲೋಕಾರ್ಪಣೆ ಜರುಗಿತು. ಜಮಖಂಡಿ ಬಾಲಕರ ಸರಕಾರಿ ಪಿಬಿ ಪ್ರೌಢಶಾಲಾ ಆವರಣದಲ್ಲಿ ಗುರುದೇವ ರಾನಡೆ ಸಾಂಸ್ಕೃತಿಕ ಭವನ ಲೋಕಾರ್ಪಣೆ ಸಮಾರಂಭ ಮತ್ತು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಜರುಗಿತು. ಶಾಸಕ ಜಗದೀಶ ಗುಡಗುಂಟಿ ಮಾತನಾಡಿ, ರಾನಡೆಯವರು ಆಧ್ಯಾತ್ಮ ದಾರಿಯಲ್ಲಿ ನಡೆದವರು. ಕೆಲವು ವರ್ಷಗಳ ಹಿಂದೆ ಒಂದು ನೂರ ಎಪ್ಪತ್ತು ಲಕ್ಷ ರು ಸರ್ಕಾರ ಅನುದಾನ ನೀಡಲು ಕೋರಲಾಗಿತ್ತು. ಆದರೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಶಾಲಾ ಶಿಕ್ಷಣ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಕೋಟಿ ನೀಡಿದ್ದು, ಪಿಸಿ ಗದ್ದಿಗೌಡರ, ಎಂಬಿ ಭಾನುಪ್ರಕಾಶ, ಅರುಣಾ ಶಹಾಪುರ ಹಾಗೂ ಶಾಸಕರ ಅನುದಾನದಲ್ಲಿ ನಾನು ತಲಾ ಹತ್ತು ಲಕ್ಷ ನೀಡಿ ಕಟ್ಟಡ ಉದ್ಘಾಟನೆ ಮಾಡಲಾಗಿದೆ. ಸಾಂಸ್ಕೃತಿಕ, ಧಾರ್ಮಿಕ ಭವನದ ಅವಶ್ಯಕತೆಯಿತ್ತು. ಇದರ ನಿರ್ವಹಣೆಯನ್ನು ಶಿಕ್ಷಣ ಇಲಾಖೆ ಮತ್ತು ಎಸ್ಡಿಎಂಸಿ ನೋಡಿಕೊಳ್ಳಬೇಕು. ಬರುವ ದಿನಗಳಲ್ಲಿ ಪ್ರತಿಧ್ವನಿ ಉಂಟಾಗದ ಹಾಗೆ ಮಾಡಬೇಕಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಮಾಜಿ ಶಾಸಕ ಶ್ರೀಕಾಂತ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಹುವರ್ಷದ ಬೇಡಿಕೆ ಇಂದು ನೆರವೇರಿದೆ. ಅಂದು ಅಡಿಗಲ್ಲು ಸಮಾರಂಭದಲ್ಲಿ ಸಿದ್ದೇಶ್ವರ ಶ್ರೀಗಳು ಮಾತು ಮನಸ್ಸಿಗೆ ಮದ ನೀಡಿತ್ತು. ರಾನಡೆಯವರು ಆಧ್ಯಾತ್ಮಿಕ ಚಿಂತಕರು. ಇಲ್ಲಿಯೇ ಹೈಸ್ಕೂಲಿನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದರು. ಅವರು ಆಧ್ಯಾತ್ಮ ಚಿಂತಕರು, ತತ್ವಶಾಸ್ತ್ರದಲ್ಲಿ ಪಂಡಿತರಾಗಿದ್ದರು. ಕನ್ನಡ, ಮರಾಠಿ, ಇಂಗ್ಲಿಷ್ ಹೀಗೆ ಹಲವಾರು ಭಾಷೆಯಲ್ಲಿ ಆಧ್ಯಾತ್ಮ ಬಗ್ಗೆ ತಿಳಿಸಿಕೊಟ್ಟರು. ಸಂಸ್ಕಾರವನ್ನು ಉಂಟು ಮಾಡುವ ಸಾಂಸ್ಕೃತಿಕ ಭವನ ಒಂದು ಕೋಟಿ ನಲವತ್ತು ಲಕ್ಷ ರೂನಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದರು. ಡಾ. ವೀರೇಶ್ವರ ಸ್ವಾಮಿಗಳು, ತತ್ವಶಾಸ್ತ್ರಜ್ಞರು ಬೆಳಗಾವಿ ಮಾತನಾಡಿ, ರಾನಡೆಯವರ ಆದರ್ಶ ಮಾರ್ಗಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಿ. ಶಿಕ್ಷಣವನ್ನು ಜಮಖಂಡಿಯಲ್ಲಿ ಮುಗಿಸಿ ಪದವಿಯನ್ನು ಮಹಾರಾಷ್ಟ್ರದಲ್ಲಿ ಮುಗಿಸಿ ತತ್ವಶಾಸ್ತ್ರದಲ್ಲಿ ಪಂಡಿತರಾಗಿದ್ದರು. ಮೂವತ್ತಕ್ಕೂ ಅಧಿಕ ಪುಸ್ತಕಗಳನ್ನು ಬರೆದಿದ್ದರು. ಈಗ ಅವರ ಬಗ್ಗೆ ಸಾಕಷ್ಟು ಪುಸ್ತಕಗಳಿವೆ. ಆಗಿನ ಕಾಲದಲ್ಲಿ ಎಲ್ಲ ಗ್ರಂಥಗಳನ್ನು ಆಂಗ್ಲ ಭಾಷೆಯಲ್ಲಿ ಬರೆದಿದ್ದರು. ನಮ್ಮ ಭಾಗದಲ್ಲಿ ಆಧ್ಯಾತ್ಮಿಕ ವಾಸನೆ ಬೀರಿ ಶಾಂತಿ ಸಮಾಧಾನದಿಂದ ಸಮಾಜ ಸುಧಾರಣೆ ಮಾಡಿದರು. ಆದರ್ಶ ಮಾರ್ಗದಲ್ಲಿ ಇಂದಿನ ಮಕ್ಕಳು ನಡೆದುಕೊಳ್ಳುವ ಜೊತೆಗೆ ಪುಸ್ತಕಗಳನ್ನು ಓದಬೇಕೆಂದು ಉಪನ್ಯಾಸ ನೀಡಿದರು. ವಿಶ್ರಾಂತ ಪ್ರಾಂಶುಪಾಲ ಜಿಆರ್ ಕುಲಕರ್ಣಿ ಮಾತನಾಡಿದರು. ಡಾ ಚನ್ನಬಸವ ಶ್ರೀಗಳು ಆಶೀರ್ವಚನ ನೀಡಿದರು. ಮಲ್ಲಿಕಾರ್ಜುನ ಪವಾರ ಗುರುದೇವ ರಾನಡೆಯವರ ಪುಸ್ತಕ ಬಿಡುಗಡೆ ಮಾಡಿದರು. ರಾನಡೆಯವರ ಚಿತ್ರ ಬಿಡಿಸಿದ್ದ ಚಿತ್ರಕಲಾ ಶಿಕ್ಷಕ ಹಲಗಲಿಯವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಾ ಚನ್ನಬಸವ ಮಹಾಸ್ವಾಮೀಜಿ, ಸದ್ಗುರು ಪ್ರಭುಜಿ ಮಹಾರಾಜರು ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ವಿಪ ಸದಸ್ಯ ಜಿಎಸ್ ನ್ಯಾಮಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎ ಕೆ ಬಸನ್ನವರ, ತಹಶೀಲ್ದಾರ ಸದಾಶಿವ ಮಕ್ಕೋಜಿ, ಎಸ್ಡಿಎಂಸಿ ಅಧ್ಯಕ್ಷ Purushottama Galagali, K R I D L Vijaya Hiremath ಗುತ್ತಿಗೆದಾರ, ಉಪ ಪ್ರಾಚಾರ್ಯ ಶ್ರೀಮತಿ ಎನ್ಎಂ ಚೌರ ಇದ್ದರು.